Games ಎಲ್ಲ ಆಯ್ತು ಈಗ. ಸೊ ಡ್ರೈ ಗೇಮ್ಸ್ ಆಡಿ ಈಗ ವೆಟ್ ಗೇಮ್ಸ್ ಆಡೋ ಕಡೆ ಹೋಗ್ತಾ ಇತ್ತ. ಸಾರಿ, ವೆಟ್ ಗೇಮ್ಸ್ ಈಗ ಬನ್ನಿ ಈಗ ಎಲ್ಲ. ಮೊಬೈಲ್ ದಾಲ್ ಅಪ್ಪುಜಿ, ದಾಲ್ ಅಪ್ಪುಜಿ ಅನ್ನ. ಮೊಬೈಲ್ ಅಲ್ಲಿ ಲಾಕ್ ಮಾಡಿ. ದೇವರಣ ಗೊತ್ತಿಲ್ಲ ಮೊಬೈಲ್ ಅಂತ ಅನ್ಕಂಡ. ಬನ್ನಿ ಈಗ ಸ್ಪೆಷಲ್ ಇದು ಕರ್ಕೊಳತ್ತೆ. ಸ್ಲೈಡರ್ ಅಲ್ಲ ಹಬ್ಬ. ಅಣ್ಣನೇ ಬರ್ಲಿ, ಯಾರು ಬರ್ಲ?
ನೀರು ಬಿದ್ದದ ಫೋರ್ಸಿಗೆ ಒಂದ್ಸತಿ ಮೊಬೈಲ್ ಹೋಯ್ತಂತ ಎಣ್ಸ್ಕೊಂಡೆ, ಪುಣ್ಯಕ್ಕೆ ಎಂತ ಇಲ್ಲ. ಮಕ್ಳಿಗೆ ಅನ್ಕೊಂಡು ಆಡೋಕೆ ಮಾಡೋದು ಸ್ಲೈಡರಲ್ಲೆಲ್ಲ ಹೊಯ್ಕೊಂಡು ಆಡದ್ದೆ, ಒಂದು ಬಿಟ್ಟದ್ದಲ್ಲ ಮಾತ್ರ ಆಡೋದು.
ಹೋಗ್ ಮಗ, ನಾ ಹೋಗ್ತೇನೆ. ತೋಜ ನಂಗ್ ಬಂತು, ನಾ ಆರಾಮ್ ಬಂದೆ. ಏಯ್ ಅಣ್ಣ, ಸ್ಲೈಡಿಂಗ್ ಸ್ಲೈಡ್ ಮಾಡು.
ಎಂತಕ್ಕೆ ನಡ್ಕ ಬತ್ತಿ ಹಾಗಲ್ದ? ಏಯ್ ಕೂಕಂ ಕಾಗ ಮನೆ ಕಣ್. ಸಖತ್ತಾಗಿದೆ ಮಾತ್ರ, ವೆರಿ ಇಂಟ್ರೆಸ್ಟಿಂಗ್, ಸೂಪರ್. ಬಾ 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 ಅತ್ತಿಗೆ ಬನ್ನಿ, ಅದ್ರಲ್ಲಿ ಬನ್ನಿ, ಅಡ್ಡಿಲ್ಲ ಬನ್ನಿ. ಹಂಗ್ ಮಾಡ್ಬೇಕಾಗ. ಏ, ನೀವು ಬಂದ್ರೆ ಮಿಸ್ ಸಾರಿ ಮಾರೈತಿ.
ಬೇಕಾ ಬೇಕಾ? ಮ್ಯಾಟ್ ಮೇಲೆ ಇರುತ್ತೆ. ಇದು ತಡಿ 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 ತಡಿನಿ ಅಣ್ಣ, ಗಡಿಬಿಡಿ ಮಾಡಬೇಡಿ, ಮಕ್ಕಳಲ್ಲ. ಹಾ, ನೀವು ದೊಡ್ಡರ ಹಾಕೊಂಡು ಮಕ್ಕಳನ್ನ ಇದು ಮಾಡ್ರೆ.
ಇವನೊಬ್ಬ ಮಕ್ಕಳು ಕೂತ್ಕೊಂಡಿದ್ರು ಅದನ್ನ ಹಿಡ್ಕೊಂಡು ಎಳ್ಕೊಂಡು ಹೋತಾವ ಭಾಷೆ ಬರ್ದಿ.
ಮ್ಯಾಟ್ ಅಲ್ಲಿಂದ ತಗೋಬರ್ಕ್ ಮಗ, ಬಾ. ಸೌಜು ಇನ್ನೊಂದು ತಕಬಾ, ಇನ್ನೊಂದು. ಈಗ ಸ್ಲೈಡರ್ ಅಲ್ಲಿ ಹಾಕುದ, ಮ್ಯಾಟ್ ಹಾಕೊಂಡೆ, ಮ್ಯಾಟ್ ಇದ್ರಲ್ಲ ಹಾಕುದ. ಬನ್ನಿ, ಇದಕ್ಕೆ ಎಂತ ಎಲ್ಲ ಹೇಳ್ತಾರಂತೆ ಗೊತ್ತಿಲ್ಲ. ಮೇಲೆ ಕಂಬ.
ಹಾ.
ಹೇಳು. ಹಾ, ಕಮಾನ್, ಆಲ್ the best. ಏ ನಾಪದ ಈಗ ಈಗ ನಾವತ್ತೆ
ನೀವು ಇದ್ರ ಮೇಲೆ ಮಾಡ್ಕೊಳ್ಳಿ. ಹಂಗಲ್ಲ, ತಿರ್ಸಿ.
ಕೆಳಗೆ ಬಿಡ್ಲಕ್ಕ ಕಡೆಗೆ.
ಹಾ.
ಅಲ್ಲೊಂಚೂರು ಮೂಗಿ ನೀರು ಆಯ್ತು, ಸೈಡಿಂದ ನೀರು ಹೊಡಿತಾ ಅಲ್ಲಿ ಮಿಡ್ಲಲ್ಲ, ಸೈಡಿಂದ ನೀರು ಹಿಂಗೆ ಹೊಡಿತಾ ಮೂಗೊಳಗೋಯ್ತು.
ಎಲ್ಲ. ಹಾ. ಹಾ. ಹಾ.
ಒಳ್ಳತ್ತು ಗೊತ್ತೈತೆ, ಸಡನ್ ಯಾವ್ದೋ ಒಂದು ಪ್ರಪಾತ ಬಿದ್ದಂಗೆ ಸಕ್ಕ ಎಂತದಿಲ್ಲ, ಒಳ್ಳತ್ ಮಾತ್ರ. ನೀರಲ್ಲಿ ಟಾಟಾ ಬಾಯ್ ಬಾಯ್.
ಒಂದ್ ಸೈಡ್ ಗೇಮಲ್ಲಿ ಆಡಿ ಬಂದಾಯ್ತ, ಈಗ ಇಲ್ಲಿದೆಲ್ಲ ಆಯ್ತಾ. ಇನ್ನೀಗ ಅಲ್ಲಿಗೆ ಹೋಯ್ಗ ಅಲ್ಲಿ ಡಬಲ್ ಸ್ಲೈಡರ್ ಎಲ್ಲ ಇದ್ದಾರೆ ಇದೆ, ಅಲ್ಲಿಗಪ್ಪ. ಒಳ್ಳೆ ಇಲ್ಲ ನಮ್ದು ಮಂಗಳೂರು ಪಿಲಿಕುಳದಲ್ಲಿ ಮಾನಸ ಇತ್ತ, ಸೇಮ್ ಅದ್ರ ಥರನೇ ಮಾಡಿದ್ದಾರೆ ಈಗ ಫುಲ್ ದೊಡ್ಡದೆಲ್ಲ ಮಾಡಿ ತುಂಬ ಚೆನ್ನಾಗಾಗಿದೆ. ವೆರಿ ಗುಡ್. ಹೇಳಿ ನಮ್ಮ ನೀವು ಎರಡು. ಈಗ ಬನ್ನಿ, ಈಗ ಆಚೆಗಪ್ಪ ಮೊಬೈಲ್ ಯಾರ ಹತ್ರ ಕೊಟ್ಟು ಈಗ ಆ ಕಡೆ ಹೋಗ್ಬೇಕು. ಇದು ತುಂಬ ದೊಡ್ಡದುಂಟಲ್ಲ, ಸೊ ಅದಕ್ಕೆ ಇದಕ್ಕೆ ಜನ ಜಾಸ್ತಿ, ಸೊ ಎಲ್ಲರೂ ಅದಕ್ಕೆ ಹೋಗ್ತಿದ್ರು. ಆ ಕಡೆ ಯಾರು ಜನ ಇಲ್ಲ, ನಾವೀಗ ಅಲ್ಲಿಗೆ ಹಪ್ಪ ಅದಕ್ಕೆ. ಫುಲ್ ಖುಷಿ, ಅದು ಸಕ್ಕತ್ತಾಗಿದೆ. ಸ್ವಲ್ಪ ಬಿಸಿಲು ಬಿಸಿಲು ಸ್ವಲ್ಪ ಕಾಲು ನಡುಕತ್ತಿಲ್ಲ, ಬರಿಗಾಲ ನಡು ಸ್ವಲ್ಪ ಕಷ್ಟ ರಗ್ಳೆ. ಹಿಡ್ಕೊ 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 ಹಿಡ್ಕೊ. ಅಲ್ಲ ನೀ ಆ ಸೈಡಿಗೆ ಹೋಗಿ, ಸೈಡಿಗೆ ಹೋಗಿ, ಸೈಡಿಗೆ ಹೋಗಿ, ಮುಂದೆ ಹೋಗಿ, ಸೈಡ. ಏ ಕಮಾನ್ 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 ಸ್ಪೀಡ್ ಕಮಾನ್. ಅಣ್ಣ ಎಲ್ಲಾರ ಇವ್ರ ಇವು ಇದಕ್ಕ ಇದೆಂತ ಇದೆ ಮುಯ್ಟಾಕತ್ತೆ ಅದೆಂತ ಅಣ್ಣ? ಇಲ್ದ ಇವು ಜಾರುದಿಲ್ಲ ಸೊಸತ್ರ, ಅದ್ ಬಟ್ಟಿ ಜಾರುದಿಲ್ಲ. ಮತ್ತೀಗ ಹೆಂಗಿತ್ತ? ಸೂಪರ್. ಇವ್ರಕ ಎಂತ ಅವ್ರ ಮುಳುಕ.
ಚಿನ್ನ.